ಅರೆ ವಾವ್, ಏನಿದು ಸ್ವೀಟ್? ಎಸ್, ಇದು ಕೇಸರಿ ಬಾತ್, ಅದರಲ್ಲೂ ricekesaribath, ಅನ್ನದಿಂದ ಮಾಡಿರುವಂಥ ಕೇಸರಿ ಬಾತ್. ಫ್ರೆಂಡ್ಸ್, ಯಾವತ್ತೂ ರವಾದಿಂದ ಮಾಡಿರುವಂಥ ಕೇಸರಿ ಬಾತನ್ನು ಹೆಚ್ಚು ಯೂಸ್ ಮಾಡ್ತೀವಿ. ಬಟ್ ಈ ಅನ್ನದಿಂದ, ಅಕ್ಕಿಯಿಂದ ಮಾಡಿರುವಂಥ ಕೇಸರಿ ಬಾತ್ ಇದೆಯಲ್ಲ, ಅದು ಬಹಳ ಟೇಸ್ಟ್, ವೆರಿ ವೆರಿ ಟೇಸ್ಟ್ ಆಗಿರುತ್ತೆ. ಹಲೋ, ಹಾಯ್, ನಮಸ್ತೆ ಫ್ರೆಂಡ್ಸ್, ಇದು sanjana creations. S, ಈ ದಿನ ಈ ವಿಡಿಯೋದಲ್ಲಿ ನಾನು ಅನ್ನದಿಂದ ಮಾಡುವಂಥ ಕೇಸರಿ ಬಾತನ್ನು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಫ್ರೆಂಡ್ಸ್, ನಾನಿದರಲ್ಲಿ ಹಾಫ್ ಗ್ಲಾಸ್ ಅಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ. ಇದರಲ್ಲಿ ಕೇಸರಿ ಅಕ್ಕಿನೇ ಬರುತ್ತೆ, ಬಟ್ ಯಾವುದೂ ಕೂಡ ಅಕ್ಕಿ ಆಗ್ಬೋದು, ಕೆಂಪಕ್ಕಿ ಮಾತ್ರ ಆಗೋಲ್ಲ, ಬೆಳ್ತಿಗೆ ಅಕ್ಕಿ ಯಾವುದು ಕೂಡ ಆಗೋದು. ಪರ್ಟಿಕ್ಯುಲರ್ ಅಕ್ಕಿನೇ ಇರುತ್ತೆ ಕೇಸರಿಗಾಗಿ, ಅದು ತುಂಬ ಪರಿಮಳ ಬರುತ್ತೆ, ಒಳ್ಳೆ ಪರಿಮಳ, ಕೇಸರಿ ಪರಿಮಳ ಇರುತ್ತೆ. ಬಟ್ ನಾರ್ಮಲ್ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು, ಮೆತ್ತಗಾಗುವವರೆಗೆ ಬೇಯಿಸ್ಕೊಳ್ಳಿ. ಹಾಗೆ ಕೇಸರಿಯನ್ನು ಸ್ವಲ್ಪ ಹಾಲಿನಲ್ಲಿ ನೆನೆಸಿಟ್ಕೊಳ್ಳಿ. ಕೇಸರಿ ದಳ ಇರ್ತದಲ್ಲ, ಹಾಲಿನಲ್ಲಿ ನೆನೆಸಿಟ್ಕೋಬೇಕು. ಈಗ ಇದು ಅನ್ನ ಆಗಿದೆ ನೋಡಿ, ಎಷ್ಟು ಸ್ಮೂತ್ ಆಗಿದೆ. ಅಷ್ಟು ಸ್ಮೂತ್ ಆಗಬೇಕು, ಅನ್ನ ಕಾಳು ಕಾಳು ಇರ್ಬೋದು. ಸೊ ಚೆನ್ನಾಗಿ ಬೆಂದ ಅನ್ನಕ್ಕೆ ಈಗ ನಾವು ಫಸ್ಟಿಗೆ ಒಂದು 4-5 ಚಮಚದಷ್ಟು ತುಪ್ಪವನ್ನು ಹಾಕೋಣ. ಇದಕ್ಕೆ ಭಾಳ ಈಸಿ ಕೇಸರಿ ಬಾತ್ ಮಾಡೋದು, ಹೆಚ್ಚು ಕಷ್ಟ ಏನಿಲ್ಲ. ಒಂದು ಅರ್ಧ ಗಂಟೆಯಲ್ಲಿ ನಿಮಗೆ ಕೇಸರಿ ಬಾತ್ ರೆಡಿ ಆಗುತ್ತೆ. ಅರ್ಜೆಂಟಾಗಿ ಯಾರಾದರೂ ಗೆಸ್ಟ್ ಬಂದರೆ ಅವರಿಗೆ ಒಂದು ಒಳ್ಳೆಯ ತಿಂಡಿ, ಒಂದು ಒಳ್ಳೆಯ ಸ್ವೀಟ್ ಏನಪ್ಪ ಕೇಳಿದರೆ, ಅತ್ಯಂತ ಬೇಗವಾಗಿ ಆಗುವಂಥ ಒಂದು ಸ್ವೀಟ್ ಅಂದರೆ ಅದು ಕೇಸರಿ ಬಾತ್, ricekesaribath. So 4-5 ಚಮಚ ಗೀಯನ್ನು ಹಾಕಿ ತೊಳಸ್ಕೋಬೇಕು. ಈಗ ನಾವು ಎಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀವಲ್ಲ ಅದರ 2 ಪಟ್ಟರಷ್ಟು, ಅದರ ಡಬ್ಬಲ್ಗಿಂತ ಸ್ವಲ್ಪ ಜಾಸ್ತಿ. ನಾನು ಅರ್ಧ ಕಪ್ ಅಕ್ಕಿ ತೊಗೊಂಡ್ರೆ ಒಂದಲ್ಲ 1.5 ಕಪ್ಪಿನಷ್ಟು ಸಕ್ಕರೆಯನ್ನು ಮಿಕ್ಸ್ ಮಾಡಬೇಕು. ಇದು ಯಾಕಂದರೆ ಸ್ವೀಟ್ ಆಗಿರೋ ಕೇಸರಿ ಬಾತು ಸ್ವೀಟ್ ಆದ್ರೇ ತುಂಬ ಟೇಸ್ಟ್ ಅದು. ಸೊ ಎಲ್ಲವನ್ನು ಹಾಕಿ ಈಗ ಮಿಕ್ಸ್ ಮಾಡೋ. ತುಪ್ಪವನ್ನು ಒಂದೇ ಸಲ ಹಾಕಬಾರ್ದು, ತುಪ್ಪವನ್ನು ಹಾಕ್ತಾ ಇರಬೇಕು, ಆಗಾಗ ಹಾಕ್ತಾ ತೊಳಸ್ತಾ ಇರಬೇಕು. ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳುವ. ನೋಡಿ, ಈಗ ತುಪ್ಪವನ್ನು ಆಗಾಗ ಸೇರಿಸ್ತಾ ಇರಿ, ಒಂದೇ ಸಲ ಸೇರಿಸಬಾರ್ದು. ತುಪ್ಪವನ್ನು ಹೊರಗಡೆ ಅಂಚಲ್ಲಿ ಬರ್ತಾ ಇರ್ತದೆ ನೋಡಿ, ಆಗ ಅದು ಕೇಸರಿ ಆಯಿತು ಅಂತ ಅರ್ಥ.
ಫ್ರೆಂಡ್ಸ್, ಯಾವತ್ತು ರವದ ಕೇಸರಿ ಬಾತನ್ನು ಹೆಚ್ಚಾಗಿ ಮಾಡ್ತಾರೆ. ಪೈನಾಪಲ್ ಕೇಸರಿ ಬಾತ್ ಇಂಥದ್ರಲ್ಲಿ ರವೆನೇ ಯೂಸ್ ಮಾಡ್ತಾರೆ. ಬಟ್ ಈ ಅಕ್ಕಿ ಕೇಸರಿ ಬಾತ್ ಇದೆಯಲ್ಲ, ಅದು ಬಹಳ ಟೇಸ್ಟ್ ಕೊಡುತ್ತೆ ಮತ್ತೊಂದು ರೀತಿ ಸ್ಟ್ಯಾಂಡರ್ಡ್ ಕೂಡ ಇದು ಟೇಸ್ಟಿ. ನೋಡಿ, ಈಗ ಇದನ್ನು ತುಪ್ಪ ಅಂಚಲ್ಲಿ ಬಿಡ್ತಾ ಬರ್ತಾ ಇದೆ ಅಂದರೆ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ ಅಂತ ಅರ್ಥ. ಈಗ ಇದಕ್ಕೆ ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಿಮಗೆ ಅದು ಕೇಸರಿ ಸ್ವಲ್ಪ ಕಲರ್ ಬಂದಿಲ್ಲ ಅಂತ ಹೇಳಿ ಆದರೆ ಕೇಸರಿ ದಳವನ್ನು ಹಾಕಿ ಮಿಕ್ಸ್ ಮಾಡ್ತೀವಿ, ಬಟ್ ಅಲ್ಲಿ ಕಲರ್ ಸ್ವಲ್ಪ ಕಡಿಮೆ ಬಂತು ಅಂತ ಹೇಳಿ ಆದರೆ ಈ ಕೇಸರಿ ರಂಗನೇ ಸಿಗುತ್ತೆ, ಕೇಸರಿ ರಂಗೇ ಸಿಗುತ್ತೆ, ಅದನ್ನು ಮಿಕ್ಸ್ ಮಾಡ್ಬೋದು. ಈಗ ದ್ರಾಕ್ಷಿ ಗೋಡಂಬಿಯನ್ನು ಹುರಿದಂದದ್ದು ತೊಳಸ್ತಾ ಇರಬೇಕು, ಚೆನ್ನಾಗಿ ತೊಳಸ್ತಾ ಇರಬೇಕು. ತೊಳಸ್ತಾ ಇದ್ದರೆ ಅಡಿಗೆ ತಾಗೋದಿಲ್ಲ, ಕೆಳಗೆ ಕತ್ತೋದಿಲ್ಲ. ಈಗ ಕೇಸರಿ ದಳವನ್ನು ಮಿಕ್ಸ್ ಮಾಡುವ. ಕೇಸರಿ ದಳ ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ, ಬಟ್ ಅದೇ ಮೇನ್. ಇದಕ್ಕೆ ಬೇಕಾಗಿರುವಂಥ ಐಟಮ್ ಏನು ಕೇಳಿದರೆ ಕೇಸರಿನೇ. ಒಂದೊಳ್ಳೆ ಕ್ವಾಲಿಟಿ ಕೇಸರಿಯನ್ನು ತಗೊಳ್ಳಿ. ಒಂದು ಚಿಕ್ಕ ಬಾಕ್ಸಿಗೆ ಅದು ರೇಟ್ ಇರುತ್ತೆ. ಒಂದು ಸ್ವಲ್ಪ ಹಾಲಿನಲ್ಲಿ ಹಾಕಿ ಒಂದು 1 ಅವರ್ ಬಿಫೋರ್ ಸ್ವಲ್ಪ ಇಟ್ಕೊಂಡ್ರೆ ಅದು ಎಲ್ಲ ಕಲರ್ ಬಿಡುತ್ತೆ. ಈಗ ನೋಡಿ, ಇದು ಕಲರ್, ಅದು ಕಲರ್ ಬಂದಿಲ್ಲ ಆದರೂ ಒಂದು ಚಿಟಿಕೆಯಷ್ಟು ನೋಡಿ, ಒಂದು ಚಿಟಿಕೆಯಷ್ಟು ತೊಗೊಂಡಿದ್ದೇನೆ ನಾನು. ಅಷ್ಟನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ ಪುನಃ ಅದಕ್ಕೆ ಸೇರಿಸುವ. ಈಗ ಇದು ಒಳ್ಳೆ ಕಲರ್ ಬರುತ್ತೆ. ಇದು ಯಾವುದೇ ಫಂಕ್ಷನಲ್ಲಿ ಕೂಡ ಇಂಥನ್ನು ಮಿಕ್ಸ್ ಮಾಡ್ತಾರೆ. ತುಂಬ ಹಾಕಬೇಕಾಗಲ್ಲ, ಒಂದು ಚಿಟಿಕೆಯಷ್ಟು ಹಾಕಿದರೆ.
ಈಗ ಘಮ ಘಮಿಸ್ತಾ ಇರೋ ಕೇಸರಿ ಬಾತ್ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇದು ತುಪ್ಪ ಹೊರಗೆ ಬಿಟ್ಕೊಳ್ತು ಅಂತ ಹೇಳಿ ಆದರೆ ಇದು ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಮತ್ತು ಆ ತುಪ್ಪವನ್ನು ನೀವು ಬೇರೆದಕ್ಕೂ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಒಂದೆರಡು ಟ್ರಿಕ್ಸ್ಗಳನ್ನು ಹೇಳ್ತೇನೆ. ಅನ್ನವನ್ನು ಸ್ಮೂತಾಗಿ ಬೇಯಿಸ್ಕೊಳ್ಳಿ, ಮತ್ತು ತುಪ್ಪವನ್ನು ಕೂಡ ಹೊರಗೆ ಬಂದಿರುತ್ತೆ, ಅದು ತುಪ್ಪ ಉಗುಳಿರುತ್ತೆ. ಸೊ ಅದನ್ನು ನೀವು ಬೇರೆ ಐಟಮ್ಗೆ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಇದನ್ನು ಹೇಗಾಗಿದೆ ಅಂತ ನೀವು ಟ್ರೈ ಮಾಡಿ. ಅತ್ಯಂತ ವೇಗವಾಗಿ ಆಗುವಂಥ ಒಂದು ಸ್ವೀಟ್ ಇದು. ಹಬ್ಬದಲ್ಲಿ ಈಗಂತೂ ಸಾಕಷ್ಟು ಹಬ್ಬಗಳು ಬರ್ತಾ ಇದೆ, ಗೆಸ್ಟ್ ಬಂದಾಗ ಎಲ್ಲಕ್ಕೂ ಇದು ಒಂದು ಶೀಘ್ರವಾಗಿ ಆಗುವಂಥ ಒಂದು ಸ್ವೀಟ್ ಇದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ. Thank you so.